ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಈ ವರ್ಷದ KSET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಈ ವರ್ಷದ ಈ ಪರೀಕ್ಷೆಯಲ್ಲಿ ಒಟ್ಟು ಎಷ್ಟು ಜನ ಅಭ್ಯರ್ಥಿಗಳು ಕ್ವಾಲಿಫೈ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಪ್ರಾಕ್ಸಿಮೇಟ್ ಡಾಟಾವನ್ನ ಇಟ್ಕೊಂಡು ನಿಮಗೆ ಮಾಹಿತಿಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸ್ನೇಹಿತರೆ, ನಿಮ್ಗೆ ಕೂಡ ಗೊತ್ತಿರುವ ಹಾಗೆ ಈ ವರ್ಷದ KSET ಪರೀಕ್ಷೆ ತುಂಬಾನೇ ಸುಸೂತ್ರವಾಗಿ ನಡೆದಿತ್ತು. ಸೊ ಯಾವುದೇ ಗೊಂದಲಗಳಿಗೆ ಅವಕಾಶವನ್ನ ಕೊಡದೆ ನೋಟಿಫಿಕೇಶನ್ ಅಲ್ಲಿ ಹೇಳಿದಂತಹ ದಿನಾಂಕದಲ್ಲಿ ಪರೀಕ್ಷೆಯನ್ನ ಮಾಡಲಾಗಿತ್ತು. ಸ್ನೇಹಿತರೆ, ಈ ವರ್ಷದ KSET ಪರೀಕ್ಷೆಗೆ ಅಪ್ರಾಕ್ಸಿಮೇಟ್ ಆಗಿ ಒಂದು ಲಕ್ಷದ ಹದಿನೇಳು ಸಾವಿರ ಜನ ಅಭ್ಯರ್ಥಿಗಳು ಅಪ್ಲೈ ಮಾಡಿದ್ರು. ಒಂದು ಲಕ್ಷದ ಹದಿನೇಳು ಸಾವಿರ ಜನ ಅಭ್ಯರ್ಥಿಗಳು ಅಪ್ಲೈ ಮಾಡಿದ್ರು ಅಪ್ರಾಕ್ಸಿಮೇಟ್ ಆಗಿ. ಸೊ ಈ ನಂಬರ್ಸ್ ಒಂದು ನೂರು ಇನ್ನೂರು ಹೆಚ್ಚು ಕಡಿಮೆ ಇರ್ಬೋದು. ಸೊ ಅಪ್ರಾಕ್ಸಿಮೇಟ್ ಆಗಿ ಇಷ್ಟು ಜನ ಅಭ್ಯರ್ಥಿಗಳು ಅಪ್ಲೈ ಮಾಡಿದ್ರು. ಸೊ ಅದರಲ್ಲಿ ಪರೀಕ್ಷೆಗೆ ಹಾಜರಾದಂತವರು, ಸೊ ನಿನ್ನೆ ಪತ್ರಿಕೆಗಳಲ್ಲಿ ಬಂದಿತ್ತು, ಶೇಕಡ ಎಂಬತ್ತ ನಾಲ್ಕರಷ್ಟು ಜನ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರಂತೆ. ಸೊ ಈ ಬಗ್ಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವಂತ ಎಚ್ ಪ್ರಸನ್ನರವರು ಪತ್ರಿಕಾ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಸೊ ಇದರ ಪ್ರಕಾರ ಎಷ್ಟು ಜನ ಅಭ್ಯರ್ಥಿಗಳು ಟೋಟಲ್ ಆಗಿ ಎಕ್ಸಾಮಿಗೆ ಅಪಿಯರ್ ಆಗಿದ್ದಾರೆ ಅಂತ ಹೇಳಿದ್ರೆ, ಸೊ ಶೇಕಡ ಎಂಬತ್ನಾಲ್ಕು, ಒಂದು ಲಕ್ಷದ ಹದಿನೇಳು ಸಾವಿರ ಜನರಲ್ಲಿ ಎಂಬತ್ನಾಲ್ಕು ಶೇಕಡ ಅಂತ ಹೇಳಿದ್ರೆ ಆ, ಎಷ್ಟು ಜನ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಅಪ್ರಾಕ್ಸಿಮೇಟ್ ಆಗಿ ತೊಂಬತ್ತೆಂಟು ಸಾವಿರದ ಇನ್ನೂರ ಎಂಬತ್ತು ಜನ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ. ಇಷ್ಟು ಜನ ಅಪಿಯರ್ಡ್ ಕ್ಯಾಂಡಿಡೇಟ್ಸ್ಗಳು. ಯು ಜಿ ಸಿ ನಿಯಮದ ಪ್ರಕಾರ ಪರೀಕ್ಷೆಗೆ ಹಾಜರಾದಂತಹ ಒಟ್ಟು ಅಭ್ಯರ್ಥಿಗಳಲ್ಲಿ ಶೇಕಡ ಆರರಷ್ಟು ಜನ ಅಭ್ಯರ್ಥಿಗಳು ಮಾತ್ರ ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ, ಕ್ವಾಲಿಫೈ ಆಗ್ತಾರೆ. ಇದು ಯು ಜಿ ಸಿಯ ಗೈಡ್ ಲೈನ್ಸ್. ಯಾವುದಕ್ಕೆ? ಯು ಜಿ ಸಿ ನೆಟ್ ಹಾಗೇನೆ KSET ಪರೀಕ್ಷೆಗಳಿಗೆ. ಸೊ ಇದರ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಅನ್ನು ಮಾಡೋದಾದ್ರೆ, ಸೊ ಆರು ಶೇಕಡ ಅಂತ ಹೇಳಿದ್ರೆ ಒಟ್ಟು ಎಷ್ಟು ಜನರಿಗೆ ಸಿಗಬಹುದು ಅಂತ ಹೇಳಿ, six percent of ninety eight thousand two eighty ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಎಷ್ಟು ಬರ್ತದೆ ಅಂತ ಹೇಳಿದ್ರೆ ಐದು ಸಾವಿರದ ಎಂಟುನೂರ ತೊಂಬತ್ತಾರರಷ್ಟು ಜನ ಅಭ್ಯರ್ಥಿಗಳು. ಸೊ ಕನಿಷ್ಠ ಇಷ್ಟು ಜನರು KSET ಪರೀಕ್ಷೆಯಲ್ಲಿ ಈ ವರ್ಷ ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ. ಸೊ ಕಳೆದ ವರ್ಷ ಈ ಎಲಿಜಿಬಿಲಿಟಿ ಪರ್ಸೆಂಟೇಜ್ ಅದು ಸೆವೆನ್ ಪರ್ಸೆಂಟ್ ಗೆ ಹೋಗಿತ್ತು. ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ನ ಒಳಗಡೆ ಇರಬೇಕು, six point two five, six point five, so ಈ ತರ ಎಲ್ಲ ಆಗ್ಬೋದು. ಸೊ ಕಳೆದ ವರ್ಷ ಸೆವೆನ್ ಪರ್ಸೆಂಟ್ ತನಕ ಹೋಗಿತ್ತು. ಸೊ ಸೆವೆನ್ ಪರ್ಸೆಂಟ್ ಮ್ಯಾಕ್ಸಿಮಮ್ ಆಗಿ ಹೋದ್ರೆ ಎಷ್ಟು ಜನ ಕ್ವಾಲಿಫೈ ಆಗ್ಬೋದು ಅಂತ ಹೇಳಿದ್ರೆ seven percent of ninety eight thousand two eighty. So ಇದನ್ನು ಮಾಡಿದಾಗ ನಮಗೆ ಎಷ್ಟು ಸಿಗ್ತದೆ ಅಂತ ಹೇಳಿದ್ರೆ ಆರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಜನರಿಗೆ. ಸೊ ಈ ನಂಬರ್ ಒಂದು ಹತ್ತು ಇಪ್ಪತ್ತು ಆಚೆ ಈಚೆ ಹೆಚ್ಚು ಕಡಿಮೆ ಇರ್ಬೋದು. ಹಾಗಾಗಿ ಕನಿಷ್ಠ ಐದು ಸಾವಿರದ ಎಂಟುನೂರ ತೊಂಬತ್ತಾರು, ಗರಿಷ್ಠ ಆರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಈ ಆಸುಪಾಸಿನಲ್ಲಿ ಈ ವರ್ಷ KSET ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಎಲಿಜಿಬಿಲಿಟಿಯನ್ನ ಗಳಿಸ್ತಾರೆ. ಸೊ ಇವಿಷ್ಟು ಈ ವರ್ಷದ KSET ಎಲಿಜಿಬಿಲಿಟಿಯ ನಂಬರ್ಸ್ ನ ಬಗ್ಗೆ ಒಂದಷ್ಟು ಮಾಹಿತಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು KSET ಪರೀಕ್ಷೆಯಲ್ಲಿ ಯಾವ ಮಾನದಂಡದ ಆಧಾರದ ಮೇಲೆ ಅರ್ಹತೆಯನ್ನ ನಿರ್ಧರಿಸಲಾಗ್ತದೆ, ಹಾಗೆಯೇ ಫಲಿತಾಂಶವನ್ನು ಪ್ರಕಟ ಮಾಡಲಾಗ್ತದೆ ಅಂತ ಹೇಳಿ ಅದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೇನೆ. ಸೊ ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು.